ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮಗೆಲ್ಲರಿಗೂ ಬಹಳ ವರ್ಷ ಬದುಕಬೇಕು ಅನ್ನುವಂಥ ಒಂದು ಆಸೆ ಇರುತ್ತೆ, ಅದು ತಪ್ಪಲ್ಲ. ಪುರಾಣ ಕಾಲದಿಂದಲೂ ಮನುಷ್ಯನಿಗೆ ತಾನು ದೀರ್ಘಾಯುಷಿಯಾಗಬೇಕು ಅನ್ನುವಂಥ ಒಂದು ಆಸೆ ಇದ್ದೇ ಇದೆ. ಯಾಕೆಂದರೆ ಒಂದು ಗಾದೆನೇ ಇದೆ, ಆಸೆ ಇದೆ ಆದರೆ ಆಯಸ್ಸು ಇರಬೇಕಲ್ಲ ಅಂತ. ಮನುಷ್ಯನಿಗೆ ನೂರಾರು ಆಸೆಗಳಿರುತ್ತೆ, ಆದರೆ ಆ ಆಸೆಗಳೆಲ್ಲ ಪೂರೈಸಬೇಕಾದ್ರೆ, ಅದನ್ನು ಅನುಭವಿಸ್ಬೇಕಾದ್ರೆ ಆಯಸ್ಸು ಬೇಕಾಗುತ್ತೆ. ಆಯಸ್ಸಿನ ಜೊತೆ ಜೊತೆಯಲ್ಲಿ ಆರೋಗ್ಯ ಕೂಡ ಬೇಕಾಗುತ್ತೆ. ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಂಡಷ್ಟು ನಿಮ್ಮ ಆಯಸ್ಸು ವೃದ್ಧಿಯಾಗುತ್ತೆ. ನಾನು ಆಗಲೇ ಹೇಳಿದ ಹಾಗೆ ಪುರಾಣದಲ್ಲಿ ಕೂಡ ಮನುಷ್ಯನಿಗೆ ದೀರ್ಘಾಯುಷಿ ಆಗಬೇಕು ಅನ್ನುವಂಥ ಆಸೆ ಇತ್ತು ಅನ್ನೋದಕ್ಕೆ ಕೆಲವು ಉದಾಹರಣೆಗಳನ್ನು ನಾವು ನೋಡ್ತೀವಿ. ಆವತ್ತಿನ ಕಾಲಘಟ್ಟದಲ್ಲಿ ಆಯಸ್ಸೇ ಸಾವಿರಾರು ವರ್ಷಗಳಿತ್ತು, ನೂರಾರು ವರ್ಷಗಳು ಬದುಕ್ತಾ ಇದ್ದರು ಅನ್ನುವಂಥ ಮಾಹಿತಿ ಇದೆ. ಅದು ಎಷ್ಟರ ಮಟ್ಟಿಗೆ ಸುಳ್ಳೋ ಸತ್ಯನೋ ಗೊತ್ತಿಲ್ಲ. ಆ ಕಾಲದಲ್ಲಿ ವಾತಾವರಣ ಹಾಗಿದ್ದಿರಬಹುದು, ಜೀವಿಯ ಆಯಸ್ಸು ಅಷ್ಟೊಂದು ಇದ್ದಿರಬಹುದು. ಒಂದು ಕಥೆ ತಕ್ಷಣಕ್ಕೆ ನೆನಪಾಗೋದು ಯಯಾತಿಯ ಕತೆ. ಯಯಾತಿಗೆ ಮುಪ್ಪು ಬಂದಾಗ ಮತ್ತಷ್ಟು ಸುಖವನ್ನು ಅನುಭವಿಸಬೇಕು ಜೀವನದಲ್ಲಿ ಅನ್ನೋ ಆಸೆ ಬರುತ್ತೆ. ಆಗ ಆತನಿಗೆ ದೇಹದಲ್ಲಿ ಶಕ್ತಿ ಉಡುಗಿ ಹೋಗ್ತಾ ಇದ್ದಾಗ ಯಾರಾದರೂ ತಮ್ಮ ಯೌವನವನ್ನು ನನಗೆ ಕೊಟ್ಟರೆ ನಾನು ಇನ್ನಷ್ಟು ಸುಖವನ್ನು ಅನುಭವಿಸಬಹುದು ಅಂತ ಆಸೆ ಪಡ್ತಾನೆ. ಆದರೆ ಕೊಡೋರು ಯಾರು? ತನ್ನ ಮಕ್ಕಳನ್ನೇ ಕೇಳ್ತಾನೆ. ಎಲ್ಲ ಮಕ್ಕಳು ಒಪ್ಪಲಿಲ್ಲ. ಕೊನೆಗೆ ಆತನ ಮಗ ಪುರು ತನ್ನ ಯೌವನವನ್ನು ತಂದೆಗೆ ಧಾರೆ ಎರೆದು ಕೊಡ್ತಾನೆ. ಆತನ ಯೌವನವನ್ನು ಧರಿಸಿ ಯಯಾತಿ ಜೀವನದ ಸುಖವನ್ನು ಅನುಭವಿಸ್ತಾನೆ. ಆ ಒಂದು ಸಂತೋಷದಿಂದಲೇ ತನ್ನ ಮಗನಿಗೆ ಮುಂದೆ ತನ್ನ ಉತ್ತರಾಧಿಕಾರಿಯನ್ನಾಗಿ ಮಾಡಿ ಸಾಕಷ್ಟು ಅನುಕೂಲಗಳನ್ನು ಮಾಡಿಕೊಟ್ಟು ತನ್ನ ದೇಹತ್ಯಾಗವನ್ನು ಮಾಡ್ತಾನೆ. ನಾನಿಲ್ಲಿ ಈ ಕಥೆಯನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತಿನ ಕಾಲಘಟ್ಟದಲ್ಲಿ ನಮ್ಮ ಜೀವನ ಶೈಲಿ ಹೇಗಾಗಿದೆ ಅಂದರೆ, ಕೈತುಂಬ ಹಣ ಇದ್ದರೂ ಸಹ ಆರೋಗ್ಯ, ಆಯಸ್ಸು ಇದನ್ನು ಎಷ್ಟೋ ಜನ ಕೇಳ್ಕೊಂಬಂದಿಲ್ಲ. ಪ್ರತಿದಿನ ಬೆಳಗಾದರೆ ಚಿಕ್ಕ ಮಕ್ಕಳಿಂದ ಹಿಡಿದು ಮಧ್ಯ ವಯಸ್ಸಿನವರೆಗೆ ಎಷ್ಟೋ ವಯೋಮಾನದ ಯುವಕರು ಇನ್ನೂ ಬಾಳಿ ಬದುಕಬೇಕಾದವರು ಇದ್ದಕ್ಕಿದ್ದ ಹಾಗೆ ಜೀವತ್ಯಾಗ ಮಾಡೋದನ್ನು ನೋಡಿದ್ದೀವಿ. ಇವತ್ತು ನಿಮಗೆ ಬೇಕಾದಷ್ಟು ಜಾಹೀರಾತುಗಳು ಬರುತ್ತೆ. ನಿಮ್ಮ ಆರೋಗ್ಯವನ್ನು ಹೀಗೆ ಕಾಪಾಡ್ಕೊಳ್ಳಿ, ಹಾಗೆ ಕಾಪಾಡ್ಕೊಳ್ಳಿ, ನಿಮ್ಮ ಶಕ್ತಿ ವೃದ್ಧಿಗೆ ಇದನ್ನು ಸೇವಿಸಿ, ಅದನ್ನು ಸೇವಿಸಿ, ಇಷ್ಟು ರೂಪಾಯಿಗಳಲ್ಲಿ ನಿಮಗೆ ನಾವು ನಿಮ್ಮ ಆರೋಗ್ಯವನ್ನು ಕೊಡ್ತೀವಿ, ಹೀಗೆಲ್ಲ ಬೇಕಾದಷ್ಟು ಜಾಹೀರಾತುಗಳನ್ನು ನೀವು ನೋಡ್ತಾ ಇರ್ತೀರಿ. ನಾನು ಆ ರೀತಿಯ ಯಾವುದೇ ಜಾಹೀರಾತನ್ನು ನಿಮಗೆ ಕೊಡೋದಕ್ಕೆ ಬಂದಿಲ್ಲ.
ಆದರೆ ಕೇವಲ 650 ರೂಪಾಯಿಗಳಲ್ಲಿ ನೀವು ದೀರ್ಘಾಯುಷಿಗಳಾಗುವಂಥ ರಹಸ್ಯವನ್ನು ಅರಿತುಕೊಳ್ಳೋದಕ್ಕೆ ನಾನು ಕಂಡುಕೊಂಡಂಥ ಒಂದು ಸತ್ಯವನ್ನು ನಿಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದೀನಿ. ಅದಕ್ಕಾಗಿ ನಿಮಗೆ ಒಂದು ವಿಶೇಷವಾದ ಪುಸ್ತಕವನ್ನು ಇವತ್ತು ಪರಿಚಯ ಮಾಡಿಸ್ತಾ ಇದ್ದೀನಿ. ಆ ಪುಸ್ತಕದ ಹೆಸರು Karnataka ದ ಶತಾಯುಷಿಗಳು. ಇದೇ ನಿಮಗೆ ನಾನು ಪರಿಚಯ ಮಾಡಿಸ್ತಾ ಇರುವಂಥ ಒಂದು ಪುಸ್ತಕ, ಬಹಳ ವಿಶಿಷ್ಟವಾದಂಥ ಪುಸ್ತಕ. Karnataka ದ ಶತಾಯುಷಿಗಳು. 100 ವರ್ಷ ಬೇಕಾದಷ್ಟು ಜನ ಬದುಕಿರಬಹುದು, ಆದರೆ ಈ ಪುಸ್ತಕದಲ್ಲಿ ಲೇಖಕರು 25 ಜನ ಶತಾಯುಷಿಗಳು ಅಂದರೆ ಸಾಧಕರನ್ನು ನಮಗೆ ಪರಿಚಯಿಸಿದ್ದಾರೆ. ಕೇವಲ 100 ವರ್ಷ ಬದುಕಿದ್ರೆ ಸಾಲದು, ಆ 100 ವರ್ಷಗಳನ್ನು ಹೇಗೆ ಬದುಕಿದರು, ಎಷ್ಟು ಸಾರ್ಥಕವಾಗಿ ಬದುಕಿದರು ಅನ್ನೋದು ಮುಖ್ಯವಾಗುತ್ತೆ. ಅಂಥ ಸಾಧಕರನ್ನು ಇಲ್ಲಿ ನಮಗೆ ಲೇಖಕರು ಪರಿಚಯಿಸಿದ್ದಾರೆ. ಸರ್ ಎಂ ವಿಶ್ವೇಶ್ವರಯ್ಯನವರಿಂದ ಹಿಡಿದು ಇವತ್ತು ನಮ್ಮ ಜೊತೆಯಲ್ಲಿರುವಂಥ ಸಾಲು ಮರದ ತಿಮ್ಮಕ್ಕನವರೆಗೆ 25 ಜನ Karnataka ದ ಸಾಧಕ ಶತಾಯುಷಿಗಳನ್ನು ಈ ಒಂದು ಬೃಹತ್ ಗ್ರಂಥದಲ್ಲಿ ನಮಗೆ ಲೇಖಕರು ಪರಿಚಯ ಮಾಡಿಕೊಟ್ಟಿದ್ದಾರೆ. 588 ಪುಟಗಳ ಬೃಹತ್ ಪುಸ್ತಕವನ್ನು ಎಸ್ ರಂಗನಾಥ್ ಅವರು ನಮಗೆ ಸಂಪಾದಿಸಿಕೊಟ್ಟಿದ್ದಾರೆ. ಅದರ ಪ್ರಕಾಶಕರು ಸ್ನೇಹ ಪಬ್ಲಿಷಿಂಗ್ ಹೌಸ್. ಹಾರ್ಡ್ ಬೌಂಡ್ನಲ್ಲಿ ಸುಂದರವಾಗಿ ಮುದ್ರಿಸಿರುವಂಥ ಈ ಬೃಹತ್ ಗ್ರಂಥ ನಿಮಗೆ 25 ಜನ ಶತಾಯುಷಿಗಳ ಬದುಕಿನ ಪುಟಗಳನ್ನು ತೆರೆದಿಡುವ ಮೂಲಕ ನೀವು ಕೂಡ ಹೇಗೆ ದೀರ್ಘಾಯುಷಿಗಳಾಗಬಹುದು, ಶತಾಯುಷಿಗಳಾಗಬಹುದು ಅನ್ನುವುದಕ್ಕೆ ಸಾಕಷ್ಟು ಮಾಹಿತಿಯನ್ನು ಕೊಡುತ್ತೆ. ನೋಡಿ, ನಾನು ಆಗಲೇ ಹೇಳಿದ ಹಾಗೆ ಈ ಪುಸ್ತಕದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರಿಂದ ಹಿಡಿದು ಸಾಲು ಮರದ ತಿಮ್ಮಕ್ಕನವರೆಗೆ 25 ಸಾಧಕರನ್ನು ಆರಿಸುವಾಗ ಲೇಖಕರು ಯಾವುದೇ ಒಂದು ನಿರ್ದಿಷ್ಟವಾದ ಮಾನದಂಡವನ್ನು ಇಟ್ಕೊಂಡಿಲ್ಲ. ಆದರೆ ಅವರು ಸಾಧಕರಾಗಿ ಸಮರ್ಥವಾಗಿ ಸಾರ್ಥಕವಾಗಿ 100 ವರ್ಷಗಳನ್ನು ಪೂರೈಸಿದವರಾಗಿರಬೇಕು ಅನ್ನುವ ಒಂದು ಮಾನದಂಡವನ್ನು ಇಟ್ಕೊಂಡು ಪುಸ್ತಕವನ್ನು ಸಿದ್ಧಗೊಳಿಸಿದ್ದಾರೆ. ಇಲ್ಲಿ ವಿಶ್ವೇಶ್ವರಯ್ಯನವರಂಥ ಇಂಜಿನಿಯರ್ ಇದ್ದಾರೆ, ನಿಘಂಟು ಬ್ರಹ್ಮ ಜಿ ವೆಂಕಟಸುಬ್ಬಯ್ಯನವರಿದ್ದಾರೆ, ಸುಧಾಕರ ಚತುರ್ವೇದಿಯವರು, ಎ.ಎನ್. ಮೂರ್ತಿರಾಯರು, ನಿಟ್ಟೂರು ಶ್ರೀನಿವಾಸರಾಯರು, ಎಚ್.ಎಸ್. ದೊರೆಸ್ವಾಮಿಯವರು. ಅಂದರೆ ಇಲ್ಲಿ ಯೋಗ ಪಟುಗಳಿದ್ದಾರೆ, ಉದ್ಯಮಿಗಳಿದ್ದಾರೆ, ಸಾಹಿತಿಗಳಿದ್ದಾರೆ, ಜೊತೆಗೆ ಸ್ವಾತಂತ್ರ್ಯ ಹೋರಾಟಗಾರರು ಇದ್ದಾರೆ. ಸಾಲು ಮರದ ತಿಮ್ಮಕ್ಕನವರ ರೀತಿಯಲ್ಲಿ ಸಾಮಾಜಿಕ ಜವಾಬ್ದಾರಿಯಿಂದ ಜೀವನವನ್ನು ನಡೆಸ್ತಾ ಇರುವಂಥ ಸಮಾಜ ಸೇವಕರು ಕೂಡ ಇದ್ದಾರೆ. ನೋಡಿ, ವಾಸ್ತವವಾಗಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ಇಲ್ಲಿನ ಪ್ರಜೆಗಳ ಸರಾಸರಿ ಆಯಸ್ಸು 32 ವರ್ಷಗಳಿತ್ತು. ಆದರೆ ಇವತ್ತು ಸ್ವಾತಂತ್ರ್ಯ ಬಂದು 7-8 ದಶಕಗಳ ನಂತರ ನಮ್ಮ ಸರಾಸರಿ ಆಯಸ್ಸಿನ ಒಂದು ಪ್ರಮಾಣ ಎಷ್ಟು ಹೆಚ್ಚಾಗಿದೆ ಅಂದರೆ ಇವತ್ತಿಗೆ 70.8 ವರ್ಷಗಳು ನಮ್ಮ ಸರಾಸರಿ ಆಯಸ್ಸು ಅಂತ ಅಧ್ಯಯನ ಹೇಳುತ್ತೆ. ಅಂದರೆ ನಾವು ಮಾತಾಡುವಾಗ ಎಷ್ಟೋ ಸಾರಿ ಹೇಳ್ತೀವಿ, ಅಯ್ಯೋ ಆವತ್ತಿನ ಕಾಲ ತುಂಬ ಚೆನ್ನಾಗಿತ್ತು ರೀ, ಅವತ್ತು ಆಹಾರ ಚೆನ್ನಾಗಿತ್ತು, ಗಾಳಿ ಚೆನ್ನಾಗಿತ್ತು, ಬದುಕಿನ ಶೈಲಿ ಚೆನ್ನಾಗಿತ್ತು, ಚೆನ್ನಾಗಿ ನಡೀತಾ ಇದ್ವು, ಕೆಲಸ ಮಾಡ್ತಾಯಿದ್ವು, ದುಡಿತಾ ಇದ್ವು, ಹಾಗಾಗಿ ದೀರ್ಘಾಯಸ್ಸು ಆವತ್ತು ಇತ್ತು ಅಂತ. ಆದರೆ ಅವತ್ತೂ ಕೂಡ ಎಷ್ಟೋ ಮಾರಣಾಂತಿಕ ಕಾಯಿಲೆಗಳ ಒಂದು ಪರಿಚಯವೇ ಇಲ್ಲದೆ ಇದ್ದಕ್ಕಿದ್ದ ಹಾಗೆ ಜನ ಸಾಯ್ತಾ ಇದ್ದರು. ಅದಕ್ಕಾಗಿ ಯಾವುದೇ ಒಂದು ವೈದ್ಯಕೀಯ ಸೌಲಭ್ಯ ಕೂಡ ಇರಲಿಲ್ಲ, ಔಷಧ ವಿಜ್ಞಾನ ಕೂಡ ಇಷ್ಟೊಂದು ಮುಂದುವರೆದಿರಲಿಲ್ಲ. ಆದರೆ ದಿನೇ ದಿನೇ ಈ ನಿಟ್ಟಿನಲ್ಲಿ ಸಾಕಷ್ಟು ಸಂಶೋಧನೆಗಳಾಗ್ತಾ ಇರೋದ್ರಿಂದ ಮನುಷ್ಯನ ಸರಾಸರಿ ಆಯಸ್ಸು ಹೆಚ್ಚಾಗ್ತಾ ಇದೆ. ಆದರೆ ನಾನು ಪ್ರಾರಂಭದಲ್ಲೇ ಹೇಳಿದ ಹಾಗೆ ಇವತ್ತಿನ ಜೀವನ ಶೈಲಿ, ಒಂದು ಒತ್ತಡ, ಜೊತೆಗೆ ನಾವು ನಡೆಸ್ತಾ ಇರುವಂಥ ಒಂದು ಅಶಿಸ್ತಿನ ಜೀವನ, ಇದೆಲ್ಲದರಿಂದಾಗಿ ಇದ್ದಕ್ಕಿದ್ದ ಹಾಗೆ ಅಕಾಲದಲ್ಲಿ ಮರಣ ಸಂಭವಿಸುವಂಥ ಘಟನೆಗಳನ್ನು ನಾವು ಸುತ್ತಮುತ್ತ ನೋಡ್ತಾ ಇದ್ದೀವಿ. ಅದೆಲ್ಲವನ್ನು ಮೀರಿ ನಿಲ್ಲೋದಕ್ಕೆ, ಅದೆಲ್ಲವನ್ನು ಗೆಲ್ಲೋದಕ್ಕೆ ನಮಗೆ ವೈದ್ಯಕೀಯ ಶಾಸ್ತ್ರ, ಔಷಧಿಗಳು, ಆಸ್ಪತ್ರೆಗಳು ಇವೆಲ್ಲ ಬೇಕಾದಷ್ಟು ಸಹಾಯವನ್ನು ಮಾಡುತ್ತೆ. ಆದರೆ ಅದರ ಜೊತೆ ಜೊತೆಯಲ್ಲಿ ನಾವು ಇತಿಹಾಸವನ್ನು ಕೂಡ ಅರಿಬೇಕಾಗತ್ತೆ. ಜೊತೆಗೆ ನಮ್ಮ ನಡುವಿನಲ್ಲೇ ಸಾರ್ಥಕವಾಗಿ 100 ವರ್ಷಗಳನ್ನು ಬಾಳಿ ಬದುಕಿದಂಥವರು ಹೇಗಿದ್ದರು, ಅವರಿಂದ ನಾವು ಒಂದು ಮಾರ್ಗದರ್ಶನವನ್ನು ಪಡ್ಕೊಂಡ್ರೆ ನಾವು ಕೂಡ ಸಾಕಷ್ಟು ಕಾಲ ಆರೋಗ್ಯವಂತರಾಗಿ ಬಾಳಬಹುದು ಅನ್ನುವ ಕಾರಣಕ್ಕಾಗಿ ಈ ಒಂದು ಪುಸ್ತಕವನ್ನು ಓದಿ ಅಂತ ನಾನು ನಿಮಗೆ ಒಂದು ಶಿಫಾರಸನ್ನು ಮಾಡ್ತಾ ಇದ್ದೀನಿ. ಒಂದು ರೀತಿಯಲ್ಲಿ ಇದು ನನಗೆ ತುಂಬ ಹೆಮ್ಮೆ ತಂದಿರುವಂಥ ಒಂದು ಪುಸ್ತಕ. ಯಾಕೆಂದರೆ ಇಲ್ಲಿನ 25 ಸಾಧಕರಲ್ಲಿ ನನ್ನ ತಂದೆ ಹರಿಹರಪುರ ಬಿ ಸುಬ್ರಹ್ಮಣ್ಯಂ ಅವರು ಸಾಹಿತಿಗಳ ಒಂದು ಪಟ್ಟಿಯ ಅಡಿಯಲ್ಲಿ ಅವರನ್ನೂ ಕೂಡ ಈ ಪುಸ್ತಕದಲ್ಲಿ ಲೇಖಕರು ಪರಿಚಯಿಸಿದ್ದಾರೆ. ಅದಕ್ಕೋಸ್ಕರ ನನ್ನನ್ನು ಸಂಪರ್ಕ ಮಾಡಿ ಎಲ್ಲ ವಿವರಗಳನ್ನು ಪಡ್ಕೊಂಡಿದ್ದಾರೆ. 102 ವರ್ಷಗಳ ಕಾಲ ಬದುಕಿದ್ದಂಥ ನಮ್ಮ ತಂದೆಯವರ ಬದುಕೇ ನನಗೆ ಆದರ್ಶ. ಅವರೂ ಕೂಡ ಈ ಪುಸ್ತಕದಲ್ಲಿ ಸ್ಥಾನ ಪಡೆದಿರೋದು ನನ್ನನ್ನು ಕೃತಾರ್ಥನನ್ನಾಗಿಸಿದೆ. ಈ ಒಂದು ಪುಸ್ತಕವನ್ನು Karnataka ದ ಜನತೆ ಓದಲಿ ಅನ್ನುವ ಕಾರಣಕ್ಕೆ ಇದನ್ನು ನಾನು ನಿಮಗೆ ಪರಿಚಯಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ದೀರ್ಘಾಯಸ್ಸು, ಶತಾಯುಷಿಗಳು ಆರೋಗ್ಯವಂತರಾಗಿದ್ದರು ಅಂದ ಕೂಡಲೇ ನಾವೆಲ್ಲ ಅಂದ್ಕೊಳ್ಳೋದು ಅವರು ಯೋಗ ಮಾಡ್ತಾಯಿದ್ರು ಅಂತ ಕಾಣುತ್ತೆ, ಅವರು ವ್ಯಾಯಾಮ ಮಾಡ್ತಾಯಿದ್ರು ಅಂತ ಕಾಣುತ್ತೆ, ಹಾಗಾಗಿ ಅವರು ಅಷ್ಟು ವರ್ಷ ಬದುಕಿದ್ರು. ಖಂಡಿತವಾಗಿಯೂ ಇಲ್ಲ. ಇಲ್ಲಿ ಕೂಡ ಯೋಗಪಟು ಮಲ್ಲಾಡಿಹಳ್ಳಿ ರಾಘವೇಂದ್ರ ಸ್ವಾಮಿಗಳ ಒಂದು ಪರಿಚಯ ಕೂಡ ಇದೆ. ಅದೇ ರೀತಿಯಲ್ಲಿ ಗಾಂಧಿಯವರಿಂದ ಪ್ರಭಾವಿತರಾದಂಥ ಒಬ್ಬ ವೇದ ತಜ್ಞ, ಜೊತೆಗೆ ಸ್ವಾತಂತ್ರ್ಯ ಹೋರಾಟಗಾರರಾದಂಥ ಸುಧಾಕರ ಚತುರ್ವೇದಿಯವರ ಜೀವನ ಚರಿತ್ರೆ ಕೂಡ ಇಲ್ಲಿ ಅಡಕವಾಗಿದೆ. ಆದರೆ ಎಲ್ಲರೂ ಯೋಗದಿಂದ ವ್ಯಾಯಾಮದಿಂದಲೇ ಆರೋಗ್ಯವನ್ನು ಕಾಪಾಡಿಕೊಂಡಿದ್ರು ಅಂತ ಅಲ್ಲ. ಮೊದಲನೆಯದಾಗಿ ಸಮಾಜಕ್ಕೆ ಏನನ್ನಾದರೂ ಒಳ್ಳೆಯದನ್ನು ಮಾಡಬೇಕು ಅನ್ನುವ ಒಂದು ಸಕಾರಾತ್ಮಕ ಭಾವನೆಯನ್ನು ಇಟ್ಕೊಂಡು ಬದುಕಿದ್ರು. ಜೊತೆಗೆ ನಕಾರಾತ್ಮಕವಾದ ಯಾವುದೇ ವಿಚಾರಗಳು ಮನಸ್ಸಿನಲ್ಲಿ ಮೂಡದ ಹಾಗೆ ಸದಾಕಾಲ ಕಾರ್ಯನಿರತರಾಗಿ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾಯಿದ್ರು. ನನ್ನ ತಂದೆಯವರ ಒಂದು ವಿಚಾರವನ್ನು ಹೇಳಬೇಕು ಅಂದರೆ, ಬೆಳಗ್ಗೆ ಬೇಗ ಏಳ್ತಾಯಿದ್ರು. ಎದ್ದ ಮೇಲೆ ಒಂದು 300ರಷ್ಟು ಚಪ್ಪಾಳೆಗಳನ್ನು ಹೊಡಿತಾಯಿದ್ರು, ಹಿಂದೆ ಮುಂದೆ ಕೈಯನ್ನು ಹಾಕಿ. ಜೊತೆಗೆ ಮನೆಯಿಂದ ಹೊರಗಡೆ ಒಂದು ವಾಯುವಿಹಾರಕ್ಕೆ ಹೋಗಿ ಒಂದಿಷ್ಟು ಪುಷ್ಪ ಸಂಗ್ರಹಣೆಯನ್ನು ಮಾಡ್ಕೊಂಡು ಬಂದು ಸ್ನಾನ ಪೂಜಾದಿಗಳನ್ನು ಮುಗಿಸಿದ ಮೇಲೆ ಒಂದಿಷ್ಟು ಓದೋದು, ಬರೆಯೋದು, ಜೊತೆಗೆ ಸದಾಕಾಲ ಸಂತೋಷವಾಗಿರೋದು. ಆಹಾರದಲ್ಲಿ ನಮ್ಮ ದೇಹಕ್ಕೆ ಯಾವುದು ಹಿಡಿಸೋದಿಲ್ವೋ, ಯಾವುದು ನಮಗೆ ತೊಂದರೆಯನ್ನು ಕೊಡುತ್ತೋ ಅದು ನಮಗೆ ಗೊತ್ತಾಗುತ್ತೆ. ಅದನ್ನು ಯಾವುದೇ ಒಂದು ದಾಕ್ಷಿಣ್ಯವನ್ನು ಇಟ್ಕೊಳ್ಳದೆ ಊಟ ಮಾಡುವಾಗ ನನಗೆ ಇಂಥದ್ದು ಬೇಡ ಅಂತ ವರ್ಜಿಸಿ ಆರೋಗ್ಯವಂತವಾದ ಆಹಾರವನ್ನು ಸೇವಿಸ್ತಾ ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು, ಇದು ನಮ್ಮ ತಂದೆಯವರು ಮಾಡ್ತಾ ಇದ್ದದ್ದನ್ನು ನಾನೇ ನೇರವಾಗಿ ನೋಡಿದ್ದೀನಿ. ನಡೆದಾಡುವ ದೇವರು ಎಂದೇ ಹೆಸರಾಗಿದ್ದಂಥ ಸಿದ್ಧಗಂಗಾ ಕ್ಷೇತ್ರದ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳಿದ್ದಾರೆ. ನಮ್ಮ ಸಿನಿಮಾ ಕ್ಷೇತ್ರದಲ್ಲಿ ಹಾಗೂ ಜಾನಪದ ಕ್ಷೇತ್ರದಲ್ಲಿ ಬಹುದೊಡ್ಡ ಸಾಧನೆಯನ್ನು ಮಾಡಿರುವಂಥ SK Karim Khan ಅವರಿದ್ದಾರೆ, ನಿಟ್ಟೂರು ಶ್ರೀನಿವಾಸರಾಯರಿದ್ದಾರೆ, ಸ್ವಾತಂತ್ರ್ಯ ಹೋರಾಟಗಾರರಾದಂಥ HS Doreswamy ಅವರಿದ್ದಾರೆ. ಇನ್ನು ಆಗಲೇ ಹೇಳಿದ ಹಾಗೆ ನಿಘಂಟು ತಜ್ಞ G ವೆಂಕಟಸುಬ್ಬಯ್ಯನವರು. ಇವರೆಲ್ಲ ಹೇಗೆ ಬಾಳಿ ಬದುಕಿದರು, ತಮ್ಮ ಜೀವನದಲ್ಲಿ ಏನೆಲ್ಲ ಸಾಧನೆಗಳನ್ನು ಮಾಡಿದ್ರು ಅನ್ನೋದನ್ನು ಲೇಖಕರು ಎಳೆ ಎಳೆಯಾಗಿ ಈ ಒಂದು ಕೃತಿಯಲ್ಲಿ ಬಿಡಿಸಿಟ್ಟಿದ್ದಾರೆ. ಅಂದರೆ ನಿಮಗೆ ಕೇವಲ 650 ರೂಪಾಯಿಗಳಲ್ಲಿ ಇವತ್ತು ಒಂದಿಷ್ಟು ಸಮಯವನ್ನು ಹಾಕಿ 588 ಪುಟಗಳ ಈ ಒಂದು ಪುಸ್ತಕವನ್ನು ಓದುವ ಮೂಲಕ ಖಂಡಿತವಾಗಿಯೂ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ, ತನ್ಮೂಲಕ ದೀರ್ಘಾಯಸ್ಸನ್ನು ಪಡೆಯೋದಕ್ಕೆ ಏನೆಲ್ಲ ಒಂದು ಮಾರ್ಗದರ್ಶನ ಬೇಕೋ ಅದು ಈ ಪುಸ್ತಕದಿಂದ ಖಂಡಿತವಾಗಿಯೂ ನಿಮಗೆ ಸಿಗುತ್ತೆ. ಇವತ್ತು ಎಲ್ಲ ಕ್ಷೇತ್ರದಲ್ಲೂ ಜಾತಿ, ಮತ, ಧರ್ಮ, ಪಂಗಡಗಳೇ ಪ್ರಧಾನವಾಗಿರುವಂಥ ಒಂದು ಕಾಲಘಟ್ಟದಲ್ಲಿ ಮಹಾಮಹೋಪಾಧ್ಯಾಯ ಎಸ್ ರಂಗನಾಥ್ ಅವರು ಯಾವುದೇ ಒಂದು ಇಂಥ ಸಿದ್ಧಾಂತಕ್ಕೆ ಜೋತು ಬೀಳದೆ ಅವರ ಜಾತಿ, ಧರ್ಮ ಇತ್ಯಾದಿಗಳನ್ನು ಯಾವುದನ್ನೂ ಪರಿಗಣಿಸದೆ Karnataka ದಲ್ಲಿ 100 ವರ್ಷಗಳ ಕಾಲ ಬದುಕಿ ತಮ್ಮ ಬದುಕಿನ ಜೊತೆ ಜೊತೆಯಲ್ಲಿ ತಮ್ಮ ಸುತ್ತಲಿನ ಸಾಮಾಜಿಕ ಜೀವನವನ್ನು ಮೇಲ್ಸ್ತರಕ್ಕೆ ಕೊಂಡೊಯ್ದಂಥ 25 ಜನ ಸಾಧಕರನ್ನು ಈ ಪುಸ್ತಕದಲ್ಲಿ ಪರಿಚಯಿಸಿದ್ದಾರೆ. ಇದು ನಿಮಗೆ Karnataka ದ ಬಹುಮುಖ್ಯವಾದಂಥ ಎಲ್ಲ ಪುಸ್ತಕದ ಅಂಗಡಿಗಳಲ್ಲಿ ದೊರೆಯುತ್ತೆ. ಖಂಡಿತವಾಗಿಯೂ ಈ ಪುಸ್ತಕವನ್ನು ತೆಗೆದುಕೊಂಡು ಓದಿದರೆ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಹಾಗೂ ದೀರ್ಘಾಯುಸ್ಸನ್ನು ನಿಮ್ಮದಾಗಿಸಿಕೊಳ್ಳುವ ನಿಟ್ಟಿನಲ್ಲಿ ಉತ್ತಮವಾದಂಥ ಒಂದು ಮಾರ್ಗದರ್ಶನ ದೊರೆಯುತ್ತೆ ಅನ್ನುವಂಥ ಒಂದು ಖಾತ್ರಿಯನ್ನು ನಿಮಗೆ ಕೊಟ್ಟು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.